ಚಿತ್ರದುರ್ಗದ ಜಿಲ್ಲಾ ನ್ಯಾಯಾಲಯದ ಆವರಣದಲ್ಲಿ ಹೃದಯದ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಮಂಗಳವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಚಿತ್ರದುರ್ಗದ ವೈದ್ಯಕೀಯ ಕಾಲೇಜು ಮತ್ತು ಸಂಶೋಧನಾ ಸಂಸ್ಥೆ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾ ವಕೀಲರ ಸಂಘ ಇವರ ವತಿಯಿಂದ ಹೃದಯದ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಂಡಿದ್ದು, ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶ ರೋಣ ವಾಸುದೇವ್ ಅವರು ಆಗಮಿಸಿ ಗಿಡಕ್ಕೆ ನೀರೆರೆಯುವ ಮೂಲಕ ಶಿಬಿರ ಉದ್ಘಾಟಿಸಿದ್ದು, ಎಲ್ಲರೂ ತಪ್ಪದೆ ಹೃದಯದ ಆರೋಗ್ಯದ ಕಡೆ ಗಮನ ಹರಿಸುವಂತೆ ಸಲಹೆ ನೀಡಿದರು. ಅಷ್ಟೇ ಅಲ್ಲದೆ ಇದೇ ವೇಳೆ ಮಾತನಾಡಿದ ರೋಣ ವಾಸುದೇವ್ ಅವರು, ಇತ್ತೀಚಿನ ದಿನಗಳಲ್ಲಿ ಯುವ ವಕೀಲರು ಹೃದಯ ಸಂಬಂಧಿ ಕಾಯಿಲೆಗೆ ಒಳಗಾಗುತ್ತಿದ್ದಾರೆ. ಕೆಲಸದ ಒತ್ತಡದ ನಡುವೆ ವಕೀಲರು ಆರೋಗ್ಯದ ಕಡೆ ಗಮನ ಹರಿಸುವುದನ್ನು ಬಿಟ್ಟಿದ್ದಾರೆ. ನಮ್ಮ ಹೃದಯವನ್ನು ಸಂರಕ್ಷಣೆ ಮಾಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಯುವ ಜನಾಂಗ ಹೃದಯ ಸಂಬಂಧಿ ಕಾಯಿಲೆಗೆ ತುತ್ತಾಗುತ್ತಿದ್ದು, ವಕೀಲರು ಮತ್ತು ಸಿಬ್ಬಂದಿಗಳು ಕುಟುಂಬ ಸಮೇತ ಆಗಮಿಸಿ ತಪ್ಪದೇ ಹೃದಯದ ತಪಾಸಣೆ ಮಾಡಿಸಿಕೊಳ್ಳಿ ಎಂದು ಸಲಹೆ ನೀಡಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷ ವೈ ತಿಪ್ಪೇಸ್ವಾಮಿ, ಜಯದೇವ ಹೃದ್ರೋಗ ಸಂಸ್ಥೆಯ ನಿರ್ದೇಶಕ ಕೆ ಎಸ್ ರವೀಂದ್ರನಾಥ್, ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಎಂ ವಿಜಯ್, ಜಿಲ್ಲಾ ಸರ್ಜನ್ ರವೀಂದ್ರ ಸೇರಿದಂತೆ ಹಿರಿಯ ನ್ಯಾಯಾಧೀಶರು, ವಕೀಲರು ಮತ್ತು ಸಿಬ್ಬಂದಿಗಳು ಹಾಜರಿದ್ದರು.
ಸಂಸ್ಥೆ ಆ, ಸ್ವಾಯತ್ತ ಸಂಸ್ಥೆ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ನಮಗೆ ಮೈಸೂರು ಹಾಗೂ ಕಲಬುರ್ಗ ಕಲಬುರಗಿ ಈ- ಈ ವರ್ಷ ಕಲಬುರಗಿಯಲ್ಲಿ ಶುರು ಮಾಡಿದ್ದೇವೆ. ಪ್ರತಿನಿತ್ಯ ನಮ್ಮಲ್ಲಿ ಎಲ್ಲ ಹಾಸ್ಪ ಎಲ್ಲ ಈ ಬ್ರಾಂಚಸ್ ಸೇರಿ ಬೆಂಗಳೂರಿನಲ್ಲಿ ಸಾವಿರದ ಐವತ್ತು ಹಾಸಿಗೆಗಳಿದೆ. ಮೈಸೂರು, ಕಲಬುರಗಿಯಲ್ಲಿ ಮುನ್ನೂರ ಎಪ್ಪತ್ತು ಹಾಗೂ ಸೇರಿ ಆ, ಸುಮಾರು ಎರಡು ಸಾವಿರ ಹಾಸಿಗೆಗಳ ಸೌಲಭ್ಯ ಇರತಕ್ಕಂತಹ ಒಂದು ಸಂಸ್ಥೆ. ನಮ್ಮ ಬೆಂಗಳೂರಿನಲ್ಲಿ ಸಾವಿರದ ಐನೂರು ಹೊರರೋಗಿಗಳು ಬರ್ತಾರೆ. ಬೇರೆ ಎಲ್ಲವನ್ನೂ ಸೇರಿದರೆ ಎರಡು ಸಾವಿರ ಹೊರರೋಗಿಗಳು.
Or the cardiac pathology or the uh, therapeutic part of it. But as anesthesia risk modifi- risk uh, morbidity and the mortality of the patients which I used to address. ನಾನಿಲ್ಲಿ ಸರ್ ಹೇಳ್ತಿರೋ ಯಾವ ವಿಚಾರವನ್ನು ಹೇಳ್ತಾ ಇಲ್ಲ, ನಿಮಗೆ ಗೊತ್ತಿಲ್ಲದೆ ಇರೋ ಯಾವ ವಿಚಾರನೂ ಹೇಳ್ತಾ ಇಲ್ಲ. ಈ ವೇದಿಕೆನ ಇದು ಆ, ತಗೊಂಡಿದ್ದೀನಿ ಅಷ್ಟೇ. ಜಸ್ಟ್ ಸರ್ ಹೇಳಿರೋದನ್ನ ಡಿಫ್ರೆಂಟ್ ರೂಪವಾಗಿ ನಾನು ಹೇಳ್ತಾ ಇದ್ದೀನಿ. ಆಪರೇಷನ್ಗೆ ಫಾರ್ ಯೂಟ್ರೈನ್ ಕ್ಯಾನ್ಸರ್. ಸೊ ನಾನು ಪ್ರೀ ಅನೆಸ್ಥೆಟಿಕ್ ಎವ್ಯಾಲ್ಯೂಯೇಷನ್ಗೆ ಹೋದಾಗ ಏನಾಯಿತು, clinically she was totally fit and fine. ಯಾವುದೇ ಥರದ ಕಾರ್ಡಿಯಾಕ್ ಸಿಂಪ್ಟಮ್ಸ್ ಇರಲಿಲ್ಲ. ಬಟ್ ಆನ್ ಎಕ್ಸಾಮಿನೇಷನ್ ಸ್ವಲ್ಪ ಇ ಸಿ ಜಿಲಿ ಅಬ್ನಾರ್ಮಾಲಿಟಿ ಇತ್ತು, for which I had to refer for echocardiography. Echo.
ಆದರೂ ಕೂಡ ಹೃದಯೋಗ ಜಯ ಹೃದ್ರೋಗ ಸಂಸ್ಥೆಯ ಕೆಲವು ವಿಷಯಗಳನ್ನು ನಾವು ಸುಮ್ಮನೆ ಗೂಗಲ್ ಮಾಡ್ತಾ ನೋಡಿದ್ರೆ ಎಷ್ಟೊಂದು ಸಾಧನೆಗಳನ್ನು ಅದು ಮಾಡಿದೆ ಅಂತ ನಾವು ಕಂಡ್ಕೊಳ್ಬೋದು. ಎಲ್ಲಕ್ಕಿಂತ ನನಗೆ ತುಂಬ ಸಂತೋಷವಾದ ವಿಷಯ ಇವತ್ತೇನಂತಂದರೆ, ಡಾಕ್ಟರ್ ರವೀಂದ್ರನಾಥ್ ಅವರು ನಮ್ಮ ಚಿತ್ರದುರ್ಗದ ಚಿತ್ರದುರ್ಗ ಜಿಲ್ಲೆಯವರು ಅಂತ.
ಇದು ಇನ್ನೊಂದು ಹೆಮ್ಮೆ ಪಡುವಂಥ ಅಂಶ. ಆ ಕಾರಣಕ್ಕಾಗಿ ಅವ್ರ ಮತ್ ಏನೋ ಎಷ್ಟೊಂದು ಕೆಲಸದ ಒತ್ತಡವನ್ನು ಹೇಳ್ತಾರೋ ಅದನ್ನು ಹೃದಯಪೂರ್ವಕವಾಗಿ ಕೇಳೋಣ, ನುದ- ನಮ್ಮ ಹೃದಯವನ್ನು ಸಂರಕ್ಷಿಸ್ಕೊಳ್ಳೋಣ. ಯಾಕೆಂದರೆ ಕಳೆದ ಸಾಲ ನಾನು ನೋಡ್ತಾ ಇದ್ದೀನಿ, ಹದಿನಾಲ್ಕು ತಿಂಗಳಿಂದ ನಾನು ಪ್ರಧಾನ ಜಿಲ್ಲಾ ನ್ಯಾಯಾಧೀಶನಾಗಿ ನಾನು ಅಬ್ಸರ್ವ್ ಮಾಡ್ತಾ ಇದ್ದೇನೆ. ಸಾಕಷ್ಟು ಯುವ ವಕೀಲರು ಹೃದಯ ಸಂಬಂಧಿ ಕಾಯಿಲೆಗಳಿಂದ ನಾವು ಅವ್ರನ್ನ ಕಳ್ಕೊಂಡಿದ್ದೀವಿ. ಅಷ್ಟೇ ಅಲ್ಲ, ಇತ್ತೀಚೆಗೆ ಹಾಸನದಲ್ಲಿ ಬೇರೆ ಸ್ಥಳಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಹೃದಯ ಸಂಬಂಧಿ ಕಾಯಿಲೆಗಳಿಂದ ಯುವ ಜನಾಂಗ ತಮ್ಮ ಇಹಲೋಕವನ್ನು ತ್ಯಜಿಸ್ತಾ ಇದ್ದಾರೆ, ಇಹಲೋಕವನ್ನು ತ್ಯಜಿಸ್ಕೊಂಡು ಹೋಗ್ತಾ ಇದ್ದಾರೆ. ಆ ವಿಷಯವಾಗಿ ಹೆಚ್ಚಾಗಿ ಅವರನ್ನು ನಾವು ಮಾತನಾಡಿಸೋಕ್ಕೆ ಅವಕಾಶ ಕೊಡೋಣ ಅಂತ ಹೇಳ್ಬಿಟ್ಟು ಇವತ್ತು ನಾನು ವಿನಂತಿ ಮಾಡ್ಕೊಳ್ತೇನೆ ನಮ್ಮ ಸಿಬ್ಬಂದಿಗಳಿಗೆ, ನ್ಯಾಯವಾದಿಗಳಿಗೆ, ಇಲ್ಲಿ ಸೇರಿದಂಥ ಎಲ್ಲರಿಗೂ ಕೂಡ. ದಯವಿಟ್ಟು ನಿಮ್ಮ ಕುಟುಂಬದ ಸದಸ್ಯರನ್ನು ಕೂಡ ನೀವು ಕರೆದುಕೊಂಡು ಬಂದು ಇಲ್ಲಿ ಹೃದಯ ಚಿಕಿತ್ಸೆಗೆ ಒಳಪಡಿಸ್ಕೊಳ್ಳಿ. ನಮಗಾಗಿ ಅವರು ಉಪಕರಣಗಳನ್ನು ಹೃದ್ರೋಗ ಸಂಸ್ಥೆ ಜಯದೇವ ಬೆಂಗಳೂರಿನಿಂದ ತೆಗೆದುಕೊಂಡು ಬಂದಿದ್ದಾರೆ. ಅದಕ್ಕೆ ಅವ್ರು ಮಾಡಿರುವಂಥ ಶ್ರಮಕ್ಕೆ ನಾವು ಪ್ರತಿಫಲವಾಗಿ ನಾವು ಪ್ರತಿಸ್ಪಂದಿಸಬೇಕು.